ನಮ್ಮ ಕಂಪ್ನಿ ಹೆಸರು ಡ್ರೋನ್ ಡ್ರಾಪ್ಸ್ ಅಂತ. ಅರೇಕೆಗೋಸ್ಕರ ಒಂದು ಸ್ಪೆಷಲ್ ಟೆಕ್ನಾಲಜಿನ ತರಬೇಕು ಅಂತ. ಚೈನಾ ಟೆಕ್ನಾಲಜಿಗಳಲ್ಲಿ ತುಂಬ ಡ್ರೋನ್ಗಳಿದ್ದಾವೆ. ಅಲ್ಲಿ ಏನಾಗುತ್ತೆ ಅಂದರೆ ನಿಖರವಾಗಿ ಅಡಿಕೆ ಮರಗಳ ಮೇಲೆಗಡೆ ಸ್ಪ್ರೇ ಮಾಡೋದಿಲ್ಲ. ಇಲ್ಲಿ ಜಪಾನ್ ಮತ್ತು ಸಿ ಇಸ್ರೇಲ್ ಕೊಲಾಬ್ರೇಷನಲ್ಲಿ ವರ್ಕ್ ಆದಂಥ ಒಂದು ಬಿಲ್ಡ್ ಆದಂಥ ಒಂದು ಡ್ರೋನ್ಗಳು ಏನು ಮಾಡ್ತಾವೆ ಅಂದರೆ ಅದಕ್ಕೆ ಅತ್ಯಂತ ಒಳ್ಳೆಯ ಟೆಕ್ನಾಲಜಿನ ಬಳಸಿರ್ತಾರೆ. ಅಂದರೆ ಏನೋ ಒಂದು ಅರೇಕದಲ್ಲಿ ಮೇಲ್ಗಡೆ ಸ್ಪ್ರೇ ಮಾಡ್ತಿರುವಾಗ ಏನಾಗುತ್ತೆ ಅಂದರೆ ಮೇಲೆ ಕೆಳಗೆ ಅಂದರೆ ಏರಿಳಿತಗಳು ಜಾರಿಸಿರ್ತವೆ. ಭತ್ತದಲ್ಲಿ ಏನು ಒಂದೇ ಸಾಮಾನ್ಯ ಹೈಟ್ ಇರ್ತವೆ. ಅದೇ ಅರೆ ಅರೇಕದಲ್ಲಿ ಏನಾಗುತ್ತೆ ಅಂದರೆ ಆ ಹೈಟ್ ಮೇಲೆ ಕೆಳಗಿರೋದ್ರಿಂದ ಆಟೋಮೆಟಿಕ್ ಮೇಲೆ ಕೆಳಗಡೆ ಹೋಗುವಂಥ Technology ಇರಲಿಲ್ಲ. ಆಮೇಲೆ ಏನಾಗುತ್ತೆ, ಮುಂದೆ ಎಂಬತ್ತಡಿ ಮರ ಇದ್ದರೆ ಹಳೆ ಮರಗಳಿದೆ, ಅದರ ಮಧ್ಯದಲ್ಲಿ ನೀವು ನಡಿಗೆ ಕೊಟ್ಟಿರ್ತೀರಿ ನೀವು. ಆ ನಡಿಗೆ ಕೂಡ ಏನಾಗುತ್ತೆ ಕೊಟ್ಟಂಥದ್ಲಿ ಸ್ಪ್ರೇ ಆಗೋದಿಲ್ಲ. ಅವಾಗ ಏನಾಗುತ್ತೆ ಅಂದರೆ ಅದು ಡಿಸಪಾಯಿಂಟ್ ಆಗುತ್ತೆ. ನೀವು ಈಗ ಒಂದು ಸರ್ತಿ ಮೇಲ್ಗಡೆ ಸ್ಪ್ರೇ ಮಾಡೋಕ್ಕೆ ಒಂದೇ ಬಳಸ್ರೆ ಡ್ರೋನು, ಮಧ್ಯದಲ್ಲಿ ನೀವು ಕೊಟ್ಟಂಥ ನಡಿಗೆ ಕೊಟ್ಟಂಥ ಸಣ್ಣ ಸಣ್ಣ ಗಿಡಗಳಿಗೂ ಬೀಳಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಒಂದು ಇದನ್ನು ಡ್ರೋನ್ ಡ್ರಾಪ್ಸ್ ಕಡೆಯಿಂದ ಒಂದು ಅತ್ಯಂತ ಒಂದು ವಿನೂತ ಟೆಕ್ನಾಲಜಿನ ನಾವು ಮಾಡಿದ್ದೀವಿ. ಏನಕ್ಕಂದರೆ ಈ ಎಲೆ ಚುಕ್ಕೆ ರೋಗ ಮತ್ತು ಯೆಲ್ಲೋ ಡಿಸೀಸು ಅತ್ಯಂತ ಜಾಸ್ತಿ ಆಗ್ತಿದೆ ಹೋಗ್ತಾ ಹೋಗ್ತಾ. ಯಾಕಂದರೆ ಹೋದ ವರ್ಷ ಇದ್ದಂಥ ಅಡಿಕೆ ಈ ವರ್ಷ ಇಲ್ಲ, ಒಂದು ಮೂರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಆದರೂ ಕಡಿಮೆ ಆಗಿರುತ್ತೆ. ಆ ಒಂದು ನಿಟ್ಟಿನಲ್ಲಿ ನಾಲ್ಕು ವರ್ಷದಿಂದ ನಾವು ವರ್ಕ್ ಮಾಡ್ತಾ ಇದ್ದೀವಿ ಡ್ರೋನ್ ಡ್ರಾಪ್ಸಲ್ಲಿ. ಅಂದಾಜು ನಮ್ಮ ಹತ್ರ ಈಗ ಈ ಈ ಟೈಪಿಂದ ಹದಿಮೂರು ಡ್ರೋನ್ ಇದ್ದಾವೆ. ನಾವು ಶೃಂಗೇರಿ ಮತ್ತು ಕೊಪ್ಪ ಮತ್ತು ಶಿವಮೊಗ್ಗ, ಹೊಸನಗರ ಮತ್ತು ಸಾಗರದ ವಲಯದಲ್ಲಿ ನಾವು ವರ್ಕ್ ಮಾಡ್ತೀವಿ ನಮ್ಮ ಕಂಪ್ನಿಲಿ. ನಿಮ್ಮ
ಇದು ಅಡಿಕೆ ಬೆಳೆಗೆ ಮಾತ್ರ ಬರೋದಾ ಸರ್, ಬೇರೆ ಯಾವ್ದಾರು ಬೆಳೆಗೆ ಬರುತ್ತಾ ಸರ್ ಇದು?
ಇಲ್ಲಿ ಬೇರೆ ಭತ್ತ ಆಗಲಿ ಅಥವಾ ಶುಂಠಿ ಆಗಲಿ ಅದು ಇದೆ ನಮ್ಮ ಹತ್ರ ಇದೆ. ನಾವು ಯಾಕೆ ಅಡಿಕೆ ಮೇಲೆ ನಾವು ಫೋಕಸ್ ಮಾಡ್ತೀವಿ ಅಂದರೆ ಅಡಿಕೆ ಮೇಲೆ ಕರೆಕ್ಟಾಗಿ ಸ್ಪ್ರೇ ಮಾಡುವಂಥ Technology ಇರಲಿಲ್ಲ. ಕರೆಕ್ಟಾಗಿ ಅದಕ್ಕೋಸ್ಕರ ತುಂಬಾ ಅದ್ರ ಮೇಲೆ ಎಕ್ಸ್ಪೀರಿಯೆನ್ಸ್ ಇರಬೇಕು. ಅದು
ಇದು ಜಿ ಪಿ ಎಸ್ ಬಗ್ಗೆ ಹೇಳೋದಾದರೆ ಏನು ಮಾಹಿತಿ ಕೊಡ್ಬೋದು?
ಈಗ ಒಂದು ಎಕರೆ ಅಂದರೆ ಚೌಕ್ ಚೌಕ ಆಕಾರದಲ್ಲಿ ಇರುವಂಥ ತೋಟದಲ್ಲಿ ಕರೆಕ್ಟಾಗಿ ಹತ್ತು ಬೈ ಹತ್ತು ಬೈ ನೀವು ಡ್ರೋನು ಸ್ಪ್ರೇ ಆಗ್ಬೇಕಂದ್ರೆ ಜಿ ಪಿ ಎಸ್ ಬೇಕೇ ಬೇಕಾಗುತ್ತೆ.
ಹಾಂ ಸರ್. ಹಾಂ ಸರ್.
ಮ್ಯಾ ಮ್ಯಾನ್ಯುವಲಿ ಆಗೋದಿಲ್ಲ.
ಹಾಂ ಸರ್.
ಆಮೇಲೆ ಆ ಜಿ ಪಿ ಎಸ್ ಇದ್ದರೆ ಮಾತ್ರ ಅದು ಕರೆಕ್ಟಾಗಿ ನಿಮಗೆ ಒಂದು ಸ್ಪ್ರೇ ಆಗೋಕ್ಕೆ ಕಾರಣ. ಅಂದರೆ ನಾವೀಗ ಮೂರು ಸುತ್ತು ಸ್ಪ್ರೇ ಮಾಡ್ತೀವಿ, ಅದು ಜಿ ಪಿ ಎಸ್ ಇದ್ದರೆ ಮಾತ್ರ.
ಹಾಂ ಸರ್.
ಇಲ್ಲಾಂದರೆ ಮಧ್ಯದಲ್ಲಿ ಎಲ್ಲಿ ನಾವು ರೋಗ ಜಾಸ್ತಿ ಇದೆ, ಆ ರೋಗ ಜಾಸ್ತಿ ಇರೋದು ಕೂಡ ಇದು ಮೊದಲೇ ನಾವು ಅದು ರೆಕಾರ್ಡ್ ಮಾಡ್ಕೊಂಡಿರುತ್ತೆ, ಆ ಜಾಗಕ್ಕೆ ಹೋಗಿ ಸ್ಪ್ರೇ ಮಾಡುವಂಥ ಒಂದು Technology ಆಗಿದೆ.
ಇದು ಎಷ್ಟು ಹೈಟ್ ತನಕ ಹೋಗುತ್ತೆ ಸರ್, ಮತ್ತು ಲೀಟ್ರ್ ಕೆಪಾಸಿಟಿ ಎಷ್ಟಿದೆ ಸರ್ ಇದು?
ಇಲ್ಲಿ ಲೀಟ್ರ್ ಮತ್ತು ಕೆಪಾಸಿಟಿ ಇದು ಇಲ್ಲಿ ಮುಖ್ಯ ಆಗಿದೆ. ಯಾಕಂದರೆ ಈಗ ಎಂಬತ್ತಡಿ ಇರುತ್ತೆ ಮರ, ಇಲ್ಲ ಒಂದು ಕಡೆ ಮೂವತ್ತಡಿ ಇರುತ್ತೆ, ಒಂದು ಕಡೆ ನೂರ ಇಪ್ಪತ್ತಡಿ ಇರುತ್ತೆ, ಕೆಲವು ಮಧ್ಯದಲ್ಲಿ ಮರಗಳಿರ್ತವೆ. ಅದನ್ನು ತಪ್ಪಿಸಿ ತಪ್ಪಿಸಿ ಹೊಡಿಬೇಕು.
ಹಾಂ ಸರ್.
ಈಗೇನು ಹೈಟ್ ಇದರಲ್ಲಿ ಏನಿಲ್ಲ, ನಾವು ಮಾಮೂಲಿ ಎಮ್ ಟಿ ಹೈಟ್ನ ನಾವು ಏರಿಸಿದ್ರೆ ಒಂದು ಅಂದಾಜು ಒಂದು ಅರವತ್ತಡಿ ಹೋಗುತ್ತೆ, ಆಮೇಲೆ ಸ್ಟಾಪ್ ಆಗುತ್ತೆ ಅಲ್ಲಿಗೆ.
ಹಾಂ ಸರ್.
ಯಾಕಂದರೆ ಎಮ್ ಟಿ ಇರುತ್ತೆ. ಬಟ್ ಅದು ಇದು ಫುಲ್ಲಿ Technology ಇರೋದ್ರಿಂದ ಮಾಮೂಲಿ ಡ್ರೋನ್ ಆದರೆ ನೀವು ಎಷ್ಟು ದೂರ ಬೇಕಾದ್ರೂ ನೀವು ಆ ಮೇಲ್ಗಡೆ ಹಾರಿಸ್ಬೋದು.
ಹಾಂ ಸರ್.
ಅದು ನಾರ್ಮಲಿ ಅದೊಂದು ಇರುತ್ತೆ, ಅದು ಟ್ಯಾಂಕ್ ಮತ್ತು ಫ್ಯಾನ್ ಮಾತ್ರ ಇರುತ್ತೆ.
ಇದು ಹಾಂ ಸರ್. ಇದು ಎಲೆಗಳಿಗೆ ಮಾತ್ರನಾ ಇಲ್ಲ ಕೊನೆಗಳಿಗೂ ಬಳಸ್ಬೋದಾ ಸರ್? ಇದು ಸ್ಪ್ರೇ ಮಾಡ್ಬೋದಾ?
ಇಲ್ಲಿ ಎಲೆ ಚುಕ್ಕೆ ಮತ್ತು ಯೆಲ್ಲೋ ಡಿಸೀಸಲ್ಲಿ ಏನಾಗುತ್ತೆ ಅಂದರೆ ಎಲೆ ಮೇಲೆ ಮೇಲೆ ಸುಳಿ ಮೇ ಒಳಗಡೆ ನಾವು ಸ್ಪ್ರೇ ಮಾಡೋಕೆ ಅವಶ್ಯಕತೆ ಇರೋದರಿಂದ ಇಲ್ಲಿ ಬೀಳೋದು ನಮ್ಮ ಟ್ವೆಂಟಿ ಫೈವ್ ಪರ್ಸೆಂಟ್ ನಾವು ಕೊನೆ ಮೇಲೆ ಬೀಳುತ್ತೆ.
ಹಾಂ ಸರ್.
ಬಿದ್ದರೆ ಅದು ಉಪಯೋಗ ಇಲ್ಲ. ಅಂದರೆ ನಾವು ಅದು ಪ್ರಿಪೇರ್ ಮಾಡಲ್ಲ ನಾವು. ಯಾಕಂದರೆ ಅಲ್ಲಿ ಬೇಕಾಗಿದ್ದು ಯೆಲ್ಲೋ ಡಿಸೀಸ್ ಮತ್ತು ಎಲೆ ಚುಕ್ಕೆ ರೋಗ ಫಸ್ಟ್ ಆಫ್ ಆಲ್ ಬೇಕಾಗಿದ್ದು ಈ ಸುಳಿ ಒಳಗಡೆ ಇರುವಂಥ ಫಂಗಸ್ನ ನಾವು ತೆಗಿಬೇಕಾಗುತ್ತೆ. ಅದಕ್ಕೋಸ್ಕರ ನಾವು ಮೇಲ್ಗಡೆನೇ ನಾವು ಸ್ಪ್ರೇ ಮಾಡಬೇಕಾಗುತ್ತೆ.
ಮತ್ತು ಗಂಟೆಗೆ ಎಷ್ಟು ಎಕರೆ ಸ್ಪ್ರೇ ಮಾಡ್ಬೋದು, ಅದ್ರ ಬಗ್ಗೆ ಏನಾದರೂ?
ಇಲ್ಲಿ ಈ ಟೆಕ್ನಾಲಜಿಲಿ ಗಂಟೆಗೆ ಎಷ್ಟು ಕ ಎಷ್ಟು ಎಕರೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದ್ರೆ ನಾವು ಒಂದು ಗಂಟೆಗೆ ಅರ್ಧ ಎಕರೆನ ಸ್ಪ್ರೇ ಮಾಡ್ಬೋದು, ಇಲ್ಲ ಎರಡು ಎಕರೆನ ಸ್ಪ್ರೇ ಮಾಡ್ಬೋದು. ಯಾಕಂದ್ರೆ ಆ ಸಿಚುವೇಶನ್ ಆ ಜಾಗದಲ್ಲಿ ಹೇಗಿದೆ ಅಂತ ಗೊತ್ತಿಲ್ಲ.
ಹಾಂ ಸರ್.
ಜಾಸ್ತಿ ಡಿಸೀಸ್ ಇದ್ದಾಗ ಸ್ಕ್ಯಾನ್ ಮಾಡಿ ಅದು ತಗೊಳಕ್ಕೆ ತುಂಬ ಲೇಟ್ ತಗೊಳತ್ತೆ.
ಹಾಂ ಸರ್.
ಆಮೇಲೆ ಇಲ್ಲ ಅಂದರೆ ಏನೂ ಇಲ್ಲ ಅಂದರೆ ಬೇಗ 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 ಮುಗಿಯುತ್ತೆ.
ಹಾಂ ಸರ್. ಇದು ಮತ್ತು ಇಂಜಿನ್ನು ಬ್ಯಾಟ್ರಿ ಕೆಪಾಸಿಟಿ ಬಂದು ಅದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಬ್ಯಾಟ್ರಿ ಕೆಪಾಸಿಟಿ ನಮಗೆ ಇದರಲ್ಲಿರುವಂಥ ದೊಡ್ಡ ಬ್ಯಾಟ್ರಿನೇ ಅದು. ನಮಗೆ ಬರೀ ಸೆವೆನ್ ಮಿನಿಟಿಂದ ಟೆನ್ ಮಿನಿಟ್ ಮಾತ್ರ.
ಹಾಂ ಸರ್.
ನಮ್ಮ ಹತ್ರ ಒಂದು ಹತ್ತು ಸೆಟ್ ಬ್ಯಾಟ್ರಿ ಇದೆ.
ಹಾಂ.
ಬ್ಯಾಕ್ ಟು ಬ್ಯಾಕ್ ಚಾರ್ಜ್ ಆಗ್ತಾ ಇರುತ್ತೆ. ನಾವು ಇಲ್ಲಿ ಸ್ಪ್ರೇ ಮುಗಿದ ತಕ್ಷಣ ಈಗ ಟೇ ಲ್ಯಾಂಡ್ ಆದ ತಕ್ಷಣ ಟೇಕ್ ಆಫ್ ಇನ್ ರೆಡಿ ಇರುತ್ತೆ.
ಹಾಂ ಸರ್, thanks sir. Okay, ಇದು ಬ್ರ್ಯಾಂಚು
ನಮ್ಮದು ಮಂಗಳೂರು. ಇದು ನಾವು ಫಸ್ಟ್ ಆಫ್ ಆಲ್ ನಾವು ನಾವು ಇ ಸಿ ಮಾಡಿದ್ದು ನಮ್ಮ ಯೂನಿವರ್ಸಿಟಿಯಿಂದ, ಮಂಗಳೂರು ಯೂನಿವರ್ಸಿಟಿಯಿಂದ ನಾವು ಸ್ಟಾರ್ಟ್ ಮಾಡಿದ್ದು. ಈಗ ಎಲ್ಲ ಕಡೆಯಿಂದ ನಾವು ಡ್ರೋನ್ನ ನಾವು ಮಾಡ್ಕೊಡ್ತೀವಿ. ಚೈನಾ ಡ್ರೋನ್ಗಳನ್ನ ನಾವು ಮಾಡಿಕೊಡ್ತಿದ್ದೀವಿ. ಇಸ್ರೇಲ್ ಕೊಲಾಬ್ರೇಷನಲ್ಲಿ ಈಗ ಇದು ಪ್ರಾಜೆಕ್ಟಲ್ಲಿದೆ. ಇನ್ನು ಮುಂದಿನ ಸ್ಥಳದಿಂದ ನಿಮಗೆ ಇದನ್ನು ಕೂಡ ನಾನು ಒಂದು ಹದಿನೆಂಟು ಲಕ್ಷ ಆಗುತ್ತೆ ಅಂದಾಜು. ಇದು ನಾನು ಕಾಸ್ಟ್ ಹದಿನೆಂಟು ಲಕ್ಷ ಆಗುತ್ತೆ ಅರೇಕಾ ಸ್ಪೆಷಲ್ ಆದರೆ ಮಾತ್ರ.
ಕಾಸ್ಟ್ ಬಂದುಬಿಟ್ಟು ಹದಿನೆಂಟು ಲಕ್ಷ ಆಗುತ್ತೆ. ಹಾಂ ಸರ್.
ಚೈನಾ ಆದರೆ ಒಂದು ಏಳು ಲಕ್ಷ, ಐದು ಲಕ್ಷದಲ್ಲಿ ನಿಮಗೆ ಕೊಡುವಂಥ ಕೆಲಸಗಳನ್ನ ಮಾಡ್ತೀವಿ ನಾವು.
ಮತ್ತು ರೆಂಟಿಗೆ ಏನಾದ್ರು ಸಿಗುತ್ತೆ ಸರ್ ಇದು?
ಈಗ ನಾವು ಇದರಲ್ಲಿ ಎಕ್ಸ್ಪೀರಿಯನ್ಸ್ ಇರಬೇಕು, ಪೈಲಟ್ ಎಕ್ಸ್ಪೀರಿಯನ್ಸ್ ಇರಬೇಕು. ಆಲ್ಮೋಸ್ಟ್ ಅವನಿಗೆ ವರ್ಕಲ್ಲಿ ತುಂಬ ಅನುಭವ ಇರೋದ್ರಿಂದ ಹಾಗಾದ್ರೆ ಮಾತ್ರ ಇಲ್ಲಿ ಅರೇಕಾದಲ್ಲಿ ಕೆಲಸ ಮಾಡೋಕ್ಕೆ ಸ್ಟಾ ಸಾಧ್ಯ. ಇಲ್ಲಾಂದರೆ ಜಿಂಜರ್ ಅಥವಾ ಪ್ಯಾಡ್ ಇಲ್ಲಾಂದರೆ ಆರಾಮಾಗಿ ಯಾರು ಬೇಕಾದ್ರೂ ಅದು ಅಂದಾಜು ಒಂದು ಸ್ವಲ್ಪ ನಿಮಗೆ ನಾಲೆಜ್ ಇದ್ದರೆ ಮಾಡ್ಬೋದು ಅಂತ ನನ್ನ ಅನಿಸಿಕೆ. ಅರೇಕಾದಲ್ಲಿ ಮೇಲ್ಗಡೆ ಇರೋದ್ರಿಂದ ಬರೀ ಮಾನಿಟ್ರಲ್ಲೇ ನಾವು ಮತ್ತು ವಾಯ್ಸ್ ಕಮೆಂಡಲ್ಲೇ ಇದು ವರ್ಕ್ ಆಗ್ಬೇಕು. ಅದಕ್ಕೋಸ್ಕರ
ಕಾಂಟ್ಯಾಕ್ಟ್ ಮಾಡಿದ್ರೆ ನೀವೇ ಬಂದು ಸ್ಪ್ರೇ ಮಾಡಿ ಹೋಗ್ತೀರಾ, ನಿಮ್ಮ ಕಡೆಯಿಂದನೇ ಬರ್ತಾರಾ, ಕಂಪ್ನಿ ಕಡೆಯಿಂದ?
ನಾವು ಇಲ್ಲಿ ಈ ಭಾಗದಲ್ಲಿ ನಾವು ಶಿವಮೊಗ್ಗ, ಆಮೇಲೆ ಸಾಗರ, ಆಮೇಲೆ ಹೊಸನಗರ, ತೀರ್ಥಹಳ್ಳಿ ಈ ಭಾಗದಲ್ಲಿ ನಾವೇ ಮಾಡ್ತಿದ್ದೀವಿ.
ಹಾಂ ಸರ್.
ನಮ್ಮ ಟೀಮಲ್ಲಿ ಸುಮಾರು ಜನ ಇದ್ದಾರೆ. ಅವರು ಕೂಡ ಹೊರಗಡೆ ಬೇರೆ ಕಡೆ ಎಲ್ಲ ಮಾಡ್ತಿದ್ದಾರೆ. ಕಾಂಟ್ಯಾಕ್ಟ್ ಮಾಡಿದ್ರೆ ಸರಿ. ಡ್ರೋನ್ ಡ್ರಾಪ್ಸಿಗೆ ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾವು ಬಂದು ನಿಮಗೆ ಸ್ಪ್ರೇ ಮಾಡ್ಕೋದ ಕೆಲಸ ಮಾಡ್ತೀವಿ.
ಓಕೆ ಸರ್, ಇದಕ್ಕೆ ಧನ್ಯವಾದಗಳು.
Thank you ಎಲ್ಲ.